ನಮಸ್ತೆ ಎಲ್ರಿಗೂ. ಇವತ್ತು ನಾವು 8ನೇ ಗಣಿತ ಭಾಗ 2ರಲ್ಲಿ ಈ ಒಂದು ಭಾಗ 2, ಅಧ್ಯಾಯ 8, ಪರಿಮಾಣಗಳ ಹೋಲಿಕೆ. ಇದರಲ್ಲಿ ನಾವು ಅಭ್ಯಾಸ 8.3ರ ಉತ್ತರಗಳು ಮುಂದುವರಿದ ಭಾಗವಾಗಿ part- 2ವನ್ನು ನಾವಿವತ್ತು ಸಂಪೂರ್ಣವಾದ ವಿವರಣೆಯೊಂದಿಗೆ ನೋಡೋಣ. Welcome to our MK ಕನ್ನಡ channel. ಈಗ ನೋಡಿರಿ, 8ನೇ ಗಣಿತ ಭಾಗ 2. ಇದರಲ್ಲಿ ಇವತ್ತು ನಾವು 8.3ರ ಉತ್ತರಗಳ ಮುಂದುವರಿದ ಭಾಗವನ್ನು ನೋಡೋಣ. ಇವತ್ತು ನಾವು ನೋಡ್ರಿ, 8ನೇ ಪ್ರಾಬ್ಲಮ್, 1ರಿಂದ 7 ಪ್ರಾಬ್ಲಮ್ಸ್ಗಳನ್ನು ನಾವು ಪಾರ್ಟ್ 1 ವಿಡಿಯೋದಲ್ಲಿ ನೋಡಿದ್ದೀವಿ. ಇವಾಗ ಪಾರ್ಟ್ 2 ವಿಡಿಯೋದಲ್ಲಿ ನಾವು 8ನೇ ಪ್ರಾಬ್ಲಮ್ನಿಂದ ನೋಡ್ತಾ ಹೋಗೋಣ. 8ನೇ ಪ್ರಾಬ್ಲಮ್ ಏನು ಹೇಳ್ತಾ ಇದೆ ನೋಡ್ರಿ. ಇವಾಗ ವಾರ್ಷಿಕ 10% ದರದಲ್ಲಿ ಅರ್ಧ ವರ್ಷಕ್ಕೊಮ್ಮೆ ಚಕ್ರ ಬಡ್ಡಿಯನ್ನು ಲೆಕ್ಕ ಮಾಡಿದರೆ 10,000 ರೂಪಾಯಿಗಳಿಗೆ 1.5 ವರ್ಷಗಳಿಗೆ ಆಗುವ ಮೊತ್ತ ಹಾಗೂ ಚಕ್ರ ಬಡ್ಡಿಯನ್ನು ಕಂಡುಹಿಡಿಯಿರಿ. ಈ ಬಡ್ಡಿಯು ವರ್ಷಕ್ಕೊಮ್ಮೆ ಚಕ್ರ ಬಡ್ಡಿಯನ್ನು ಲೆಕ್ಕ ಮಾಡಿದರೆ ಅವನಿಗೆ ದೊರಕುತ್ತಿದ್ದ ಬಡ್ಡಿಗಿಂತ ಹೆಚ್ಚಿಗೆ ಆಗಿರುತ್ತದೆಯೇ ಅಂತ ಕ್ವಶನ್ನು. ನೋಡ್ರಿ, ಇದಕ್ಕೆ ನಾವು ಪರಿಹಾರವನ್ನು ನೋಡೋಣ. ಪರಿಹಾರ ಚಕ್ರ ಬಡ್ಡಿಯ ಸೂತ್ರ ಏನು ಹೇಳ್ತಾ ಇದ್ದಾರೆ ಇವಾಗ? A is equal to P into bracket 1 plus R by 100 raise to N ಅಂತ ಚಕ್ರ ಬಡ್ಡಿಯ ಸೂತ್ರ. ಇಲ್ಲಿ ಪಿ is equal to ಎಷ್ಟಿದೆ ರೀ? 10,000 ರೂಪಾಯಿ. ಆರ್ ಅಂದರೆ ಎಷ್ಟಿದೆಯಪ್ಪ? 5%. ಎನ್ ಅಂದರೆ ಎಷ್ಟು ರೀ? 3 ವರ್ಷ. Next A is equal to 10,000. ಇದೇ ಸೂತ್ರದಲ್ಲಿ ನಾವು ಬೆಲೆಗಳನ್ನು ಹಾಕಿದಾಗ ಏನಾಗ್ತಾ ಇದೆ ನೋಡಿರಿ. ಎ is equal to 10,000 into bracket 1 plus R ಅಂದರೆ ಎಷ್ಟು? 5 divided by 100 raise to N ಅಂದರೆ 3. ಇವಾಗ ನೋಡಿರಿ, ಎ is equal to 10,000, ಇಲ್ಲಿ 100 ಲಸ್ ಆಗುತ್ತೆ, 100 ಪ್ಲಸ್ 5 105 ಡಿವೈಡೆಡ್ ಬೈ 100 raise to 3 ಆಗುತ್ತೆ ಇಲ್ಲಿ. ಓಕೆನಾ? ಇವಾಗ ಎ is equal to 10,000, A is equal to ಎಷ್ಟಾಯ್ತು ಇಲ್ಲಿ? 10,000 ಆಗುತ್ತೆ. ಇವಾಗ ಇದನ್ನು ನಾವು ಐದು ಎರಡು ಹತ್ತು, ಐದು ಒಂದು ಐದು, 21 ಮೇಲೆ ಬರುತ್ತೆ ಇಲ್ಲಿ. ಐದು ಇಪ್ಪತ್ತಲ್ಲಿ 100, 21 ಬೈ 20 ಆಗುತ್ತೆ ಇದು ಇದರ ಬೆಲೆ. ಇದನ್ನು ನಾವು ಹೋಲ್ ಕ್ಯೂಬ್ ಮಾಡಿದಾಗ 3 ಸಾರಿ ನಾವು ಬರಿತಾ ಹೋಗೋಣ. 10,000 ಇಂಟು 21 ಬೈ 20, 21 ಬೈ 20 ಇಂಟು 21 ಬೈ 20. ಇವಾಗ ಇದನ್ನು ನಾವು ಕ್ಯಾನ್ಸಲ್ ಮಾಡಿದಾಗ ನಮಗೆ ಫೈನಲ್ ಆನ್ಸರ್ ಎಷ್ಟು ಬರ್ತಾ ಇದೆ ರೀ ಇಲ್ಲಿ?
ಹನ್ನೊಂದು ಸಾವಿರದ ನೋಡ್ರಿ, 11,576 ರೂಪಾಯಿ 25 ಪೈಸೆ ಬರ್ತಾ ಇದೆ ನಮಗೆ, ಹೌದಾ? ಆದ್ದರಿಂದ ನೋಡಿರಿ, ಚಕ್ರ ಬಡ್ಡಿ is equal to ಎಷ್ಟಾಯ್ತು ರೀ ಇಲ್ಲಿ? 11,576 ರೂಪಾಯಿ 25 ಪೈಸೆ ಮೈನಸ್ ಅಸಲು ಎಷ್ಟಿದೆ ರೀ? 10,000. ಇದರಲ್ಲಿ ನಾವು 10,000 ಕಳೆದ್ರೆ ಎಷ್ಟು ಬಂದರೆ ಆನ್ಸರು? 1,576 ರೂಪಾಯಿ 25 ಪೈಸೆ ಬರುತ್ತೆ. ವರ್ಷಕ್ಕೊಮ್ಮೆ ನಾವು ಚಕ್ರ ಬಡ್ಡಿಯನ್ನು ಲೆಕ್ಕಾಚಾರ ಮಾಡಿದಾಗ ಇಲ್ಲಿ ನಾವು ಒಂದು ಪೂರ್ಣ ವರ್ಷಕ್ಕೆ ಚಕ್ರ ಬಡ್ಡಿಯನ್ನು ಕಂಡುಹಿಡಿದು ಉಳಿದ ಅರ್ಧ ವರ್ಷಕ್ಕೆ ಸರಳ ಬಡ್ಡಿಯನ್ನು ನಾವು ಲೆಕ್ಕಾಚಾರ ಮಾಡಬೇಕಾಗಿದೆ. ಹಾಗಿದ್ದಾಗ ನೋಡಿ, ಇಲ್ಲಿ ಪಿ is equal ಎಷ್ಟಿದೆ ರೀ? 80,000. ಆರ್ ಅಂದರೆ 10%, ಎನ್ ಅಂದರೆ 1. ಎ is equal to 10,000 into bracket 1 plus 10 by 100 raise to N ಅಂತ ಕ್ವಶನ್ ಇದೆ ಇಲ್ಲಿ, ಓಕೆನಾ? ಎ is equal to 10,000 ಅಂತ ತಗೊಳ್ಳೋಣ. ಇಲ್ಲಿ 100, 1 ಪ್ಲಸ್ 10 110 ಡಿವೈಡೆಡ್ ಬೈ 100 ಆಗುತ್ತೆ ಇಲ್ಲಿ. ಇದನ್ನು ಒಂದೇ ಸಲ ಬರಿತಾ ಹೋಗೋಣ ನಾವು, ಓಕೆನಾ? ಇದನ್ನು ಕ್ಯಾನ್ಸಲ್ ಮಾಡಿದ್ರೆ ಎಷ್ಟಾಯ್ತು ರೀ? 11 ಬೈ 10ಆಯಿತು. 11 ಬೈ 10ನ್ನು ಒಂದೇ ಸಾರಿ ನಾವು ಬರಿತಾ ಹೋಗೋಣ. ಒಂದೇ ಸಾರಿ ಬರೆದಾಗ ಏನಾಗುತ್ತೆ ರೀ? ಇದೊಂದು ಸೊನ್ನೆ ಆಯಿತು, ಇದೊಂದು ಸೊನ್ನೆ ಆಯಿತು. 1000 ಹನ್ನೊಂದಲ್ಲ ಎಷ್ಟಾಯ್ತು ರೀ ಇಲ್ಲಿ? 11,000 ಆಗುತ್ತೆ. ಮುಂದಿನ ಅರ್ಧ ವರ್ಷಕ್ಕೆ ಸರಳ ಬಡ್ಡಿ ನೋಡಿರಿ. ಸರಳ ಬಡ್ಡಿಯ ಸೂತ್ರ ಆದರೆ ಇಲ್ಲಿ I is equal to PTR by 100 ಅನ್ನೋದು ಸರಳ ಬಡ್ಡಿಯ ಸೂತ್ರ. I is equal to 11,000 into 1 into 10 divided by 2 into 100 ಆದರೆ ಎಷ್ಟು ಬರುತ್ತೆ ಇಲ್ಲಿ? ಫೈನಲ್ ಆನ್ಸರ್ 550 ರೂಪಾಯಿ ಬರುತ್ತೆ. ಆದ್ದರಿಂದ ಪಾವತಿಸಬೇಕಾದ ಒಟ್ಟು ಮೊತ್ತ ಎಷ್ಟಾಯ್ತು ರೀ? 11,000 ಪ್ಲಸ್ 550 is equal to ಎಷ್ಟಾಯ್ತು ರೀ ಇಲ್ಲಿ? ಇವೆರಡನ್ನು ಕೂಡಿಸಿದಾಗ 11,550 ರೂಪಾಯಿ ಆಗುತ್ತೆ. ಆದ್ದರಿಂದ ಒಟ್ಟು ಚಕ್ರ ಬಡ್ಡಿ is equal to ಎಷ್ಟಾಯ್ತಾ ಇಲ್ಲಿ ನೋಡಿರಿ, ಇಲ್ಲಿ 11,550 ಮೈನಸ್ 10,000 ಅಂದಾಗ 1,550 ರೂಪಾಯಿ ಆಯಿತು. ಇಲ್ಲಿ ನೋಡಿರಿ, ಅವನು ಎರಡನೇ ವಿಧಾನದಲ್ಲಿ ಪಾವತಿಸಿದಾಗ ಬಡ್ಡಿಯು 1,576 ರೂಪಾಯಿ 25 ಪೈಸೆ ಮೈನಸ್ 1,550, 26.25 ರೂಪಾಯಿ ಕಡಿಮೆ ಆಗುವುದು ಅಂತ ನಾವು ಹೇಳೋಣ, ಓಕೆನಾ? ಈಗ ನೆಕ್ಸ್ಟ್ ಒಂಬತ್ತನೇ ಪ್ರಾಬ್ಲಮನ್ನು ನೋಡಿರಿ. ರಾಮನು 4,096 ರೂಪಾಯಿಯನ್ನು, ರಾಮ ಏನು ಮಾಡ್ತಾ ಇದ್ದಾನೆ ಇಲ್ಲಿ? 4,096 ರೂಪಾಯಿಯನ್ನು ವಾರ್ಷಿಕ 12.5% ದರದಲ್ಲಿ ಅರ್ಧ ವರ್ಷಕ್ಕೊಮ್ಮೆ ಚಕ್ರ ಬಡ್ಡಿಯನ್ನು ಲೆಕ್ಕ ಮಾಡುವಂತೆ 18 ತಿಂಗಳ ಅವಧಿಗೆ ಕೊಟ್ಟಾಗ ಅವನಿಗೆ ದೊರಕುವ ಮೊತ್ತವನ್ನು ಕಂಡುಹಿಡಿಯಿರಿ. ಇವಾಗ ನೋಡ್ರಿ, ಇದ್ರ ಪರಿಹಾರ ಏನು ಹೇಳ್ತಾ ಇದೆ? A is equal to P into bracket 1 plus R by 100 raise to N ಅಂತ ಸೂತ್ರ ಇಲ್ಲಿ, ಚಕ್ರಬಡ್ಡಿ ಸೂತ್ರ. ಓಕೆನಾ? ಇದರಲ್ಲಿ ನಾವು ಬೆಲೆಗಳನ್ನು ಹಾಕ್ತಾ ಹೋಗೋಣ. ಪಿ ಬೆಲೆ ಎಷ್ಟಿದೆ ರೀ? 4096. ಆರ್ ಬೆಲೆ ಎಷ್ಟಪ್ಪ? 25/4%. ಎನ್ ಅಂದರೆ 3. ಇಲ್ಲಿ ನಾವು ಒಂದೊಂದಾಗೆ ಬೆಲೆಗಳನ್ನು ಹಾಕ್ತಾ ಹೋಗೋಣ. ಪಿ ಇದ್ದಲ್ಲಿ ನಾವು 4096 into bracket 1 plus 25/4 divided by 100 raise to 3. ಓಕೆನಾ? ಇಲ್ಲಿ 104ಲ್ಲೇ 4000 ಆಯಿತು, 400 ಆಯಿತು. 400 ಲಸ್ ಆಗುತ್ತೆ. 400 1 ಪ್ಲಸ್ 25, 425/100 ಆಯಿತು. ಇಲ್ಲಿ 4096, ಇದನ್ನು ಇದನ್ನು ಕ್ಯಾನ್ಸಲ್ ಮಾಡಿದಾಗ ಎಷ್ಟಾದರೆ 17/16 ಬರುತ್ತೆ. ಅದನ್ನು ನಾವು 3 ಸಲ ಗುಣಿಸೋಣ. ಗುಣಿಸಿ ಇದರಿಂದ ನಾವು ಕ್ಯಾನ್ಸಲ್ ಆಗುವಾಗಿದ್ರೆ ಕ್ಯಾನ್ಸಲ್ ಮಾಡಿದಾಗ ಎಷ್ಟು ಬರ್ತಾಯಿದೆ? ಫೈನಲ್ ಆನ್ಸರು 4913 ರೂಪಾಯಿ ಬರ್ತಾಯಿದೆ. ಓಕೆನಾ? ಇವಾಗ ನೋಡಿರಿ, ನಾವು ಇದನ್ನು ಎಲ್ಲ ಕ್ಯಾನ್ಸಲ್ ಮಾಡಿದಾಗ ನಮಗೆ ಫೈನಲ್ ಆನ್ಸರ್ ಎಷ್ಟು ಸಿಗ್ತಾಯಿದೆ ಇಲ್ಲಿ? 4913 ರೂಪಾಯಿ ಸಿಗ್ತಾಯಿದೆ. ಓಕೆನಾ? ನೆಕ್ಸ್ಟ್ ಮುಂದಿನ ಪ್ರಾಬ್ಲಮಿಗೆ ಹೋಗೋಣ. ಇವಾಗ 10ನೇ ಪ್ರಾಬ್ಲಮ್ ಏನು ಹೇಳ್ತಾ ಇದೆ ನೋಡಿರಿ. ಇವಾಗ ಒಂದು ಸ್ಥಳದ ಜನಸಂಖ್ಯೆಯು 2003ರಲ್ಲಿ ವಾರ್ಷಿಕ 5% ದರದಲ್ಲಿ 54,000 ರೂಪಾಯಿಗೆ ಏರಿದೆ. ಅದರಲ್ಲಿ ಒಂದನೇ ಕ್ವಶನ್, 2001ರಲ್ಲಿ ಜನಸಂಖ್ಯೆಯನ್ನು ಕಂಡುಹಿಡಿಯಿರಿ. ಈಗ ನೋಡಿರಿ, ಅದರಲ್ಲಿ ಒಂದನೇ ಕ್ವಶನ್ ಏನು ಹೇಳ್ತಾ ಇದೆ? 2001ರಲ್ಲಿ ಜನಸಂಖ್ಯೆಯನ್ನು ಕಂಡುಹಿಡಿಯಿರಿ. ನೆಕ್ಸ್ಟ್ ಎರಡನೇದು, 2005ರಲ್ಲಿ ಅದರ ಜನಸಂಖ್ಯೆ ಎಷ್ಟಾಗಬಹುದು ಅಂತ ಕ್ವಶನ್ ಇಲ್ಲಿ. ಓಕೆನಾ? ಪರಿಹಾರ ನೋಡೋಣ. 2001ರಲ್ಲಿ ಜನಸಂಖ್ಯೆ A is equal to P into bracket 1 plus R by 100 raise to N ಅಂತ ಚಕ್ರಬಡ್ಡಿಯ ಸೂತ್ರ ಇದೆ. ಇದರಲ್ಲಿ ಎ is equal to 54,000, R ಅಂದರೆ 5%, ಎನ್ ಅಂದರೆ 2 ಇಲ್ಲಿ. ಓಕೆನಾ? 54,000 is equal to P into bracket 1 plus 5 by 100 raise to 2. ಇಲ್ಲಿ ನೋಡಿರಿ, 54,000 is equal to P into bracket 100 plus 505 by 100 square. ಓಕೆನಾ? ಇಲ್ಲಿ ಕ್ಯಾನ್ಸಲ್ ಮಾಡಿದಾಗ ಎಷ್ಟು ಬಂದರೆ 20 ಬೈ 21ನ್ನು ಎರಡು ಸಲ ಬರ್ಕೊಳ್ಳೋಣ. ಇವಾಗ ಪಿ is equal to 54,000 into into ಎಷ್ಟಾಯ್ತು ರೀ ಇಲ್ಲಿ? 20 ಬೈ 21, 20 ಬೈ 21. ಇದನ್ನು ಫೈನಲ್ಲಾಗಿ ನಾವು ಕ್ಯಾನ್ಸಲ್ ಮಾಡಿದಾಗ ಎಷ್ಟು ಬರ್ತಾಯಿದೆ ನಮಗೆ ಆನ್ಸರು? 48,979 ರೂಪಾಯಿ 59 ಪೈಸೆ ಆಯಿತು. ಇದರ ಅಂದಾಜು ಎಷ್ಟಾಗುತ್ತೆ ರೀ ಇಲ್ಲಿ? 48,980 ರೂಪಾಯಿ ಆಯ್ತು ಇಲ್ಲಿ ಅಂದಾಜು. 50ಕ್ಕಿಂತ ಮೇಲೆ ಇದ್ದರೆ ಅಂದಾಜು 980 ರೂಪಾಯಿ ನಾವು ತಗೋಬೇಕು. ಓಕೆನಾ?
ನೆಕ್ಸ್ಟ್ ಎರಡನೇದು ನೋಡಿರಿ, 2005ರಲ್ಲಿ ಜನಸಂಖ್ಯೆ A is equal to P into bracket 1 plus R by 100 raise to N. ಇಲ್ಲಿ ಪಿ ಅಂದರೆ 54,000, ಆರ್ ಅಂದರೆ 5%, ಎನ್ ಅಂದರೆ 2 ಇಲ್ಲಿ. ಓಕೆನಾ? ಎ is equal to 54,000 into bracket 1 plus 5 by 100 raise to 2. 5 by 100 ಅಂದರೆ ನೋಡಿ ಇಲ್ಲಿ ಎಷ್ಟಾಯಿತು? 100 ಪ್ಲಸ್ 5 105 ಡಿವೈಡೆಡ್ ಬೈ 100 ಆಯಿತು. ಇದನ್ನು ನಾವು ಕ್ಯಾನ್ಸಲ್ ಮಾಡಿದಾಗ 21 ಬೈ 20 ಆಗುತ್ತೆ. ಇದನ್ನು ಎರಡು ಸಲ ಬರ್ಕೊಳ್ಳೋಣ. ಇವಲ್ಲಿ 54,000 into 21 by 20 into 21 by 20. ಇದನ್ನು ಫೈನಲ್ ಆಗಿ ನಾವು ಕ್ಯಾನ್ಸಲ್ ಮಾಡಿದಾಗ ನಮಗೆ ಫೈನಲ್ ಆನ್ಸರ್ ಎಷ್ಟು ಬರುತ್ತೆ ಇಲ್ಲಿ? 59,535 ರೂಪಾಯಿ ಬಂತು. ಓಕೆನಾ? ನೆಕ್ಸ್ಟ್ 11ನೇ ಪ್ರಾಬ್ಲಮ್ ಏನು ಹೇಳ್ತಾ ಇದೆ ನೋಡಿರಿ. 11ನೇ ಪ್ರಾಬ್ಲಮ್ ನೋಡಿರಿ. ಒಂದು ಪ್ರಯೋಗಾಲಯದಲ್ಲಿ ಒಂದು ನಿರ್ದಿಷ್ಟವಾದ ಪ್ರಯೋಗದಲ್ಲಿ ಬ್ಯಾಕ್ಟೀರಿಯಾದ ಸಂಖ್ಯೆಯು ಪ್ರತಿ ಗಂಟೆಗೆ 2.5% ವೇಗದಲ್ಲಿ ಹೆಚ್ಚುತ್ತಿದೆ. ಆರಂಭದಲ್ಲಿ ಬ್ಯಾಕ್ಟೀರಿಯಾದ ಜನಸಂಖ್ಯೆಯು 5,06,000 ಇದ್ದರೆ, 5,06,000 ಇದ್ದರೆ 2 ಗಂಟೆಯ ನಂತರ ಅದರ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತ ಕ್ವಶನ್ ಇಲ್ಲಿ. ಓಕೆನಾ? ಇಲ್ಲಿ ಪರಿಹಾರ ನೋಡಿರಿ. A is equal to P into bracket 1 plus R by 100 raise to N ಆಯಿತು. ಈಗ ನೋಡಿರಿ, ನಾವು ಪಿ ಬೆಲೆ ಎಷ್ಟಿದೆ ರೀ ಇಲ್ಲಿ? 5,06,000. ಆರ್ ಎಷ್ಟಿದೆ ರೀ? 2.5%. ಎನ್ is equal to 2 ಇದೆ ಇವಾಗ. ಓಕೆನಾ? ಇಲ್ಲಿ ನಾವು ಆ ಬೆಲೆಗಳನ್ನು ಹಾಕ್ತಾ ಹೋದಾಗ ಎ is equal to 5,06,000 into bracket 1 plus 5 by 2 divided by 100 raise to 2 ಆಯಿತು. ಇಲ್ಲಿ 100 ಲಸ್ ಆಗುತ್ತೆ, ಇದು 2 ಕೆಳಗಡೆ ಬರುತ್ತೆ. ಇಲ್ಲಿ ಕೆಳಗಡೆ ಬಂದಾಗ ನೂರೇಳು 200 ಆಗುತ್ತೆ. 200 ಲಸ 200 ಪ್ಲಸ್ 5 ಎಷ್ಟಾಯ್ತು ರೀ? 205 ಬೈ 200. ಇದನ್ನು ಕ್ಯಾನ್ಸಲ್ ಮಾಡಿದಾಗ 41 ಬೈ 40 ಆಯಿತು. ಓಕೆನಾ? ಇದನ್ನು ಎರಡು ಸಲ ಬರ್ಕೊಳ್ಳೋಣ. ಇಲ್ಲಿ 5,06,000 ಇಂಟು 41 ಬೈ 40 ಮಾಡಿದಾಗ ಫೈನಲ್ ಆನ್ಸರ್ ಎಷ್ಟು ಬಂದ್ರಿ? ಐದು ಸಾವಿರದ ಅಲ್ಲ ಐವತ್ತ್ಮೂರು, ಐವತ್ತ್ಮೂರಲ್ಲ, 5,31,616 ರೂಪಾಯಿ 25 ಪೈಸೆ ಆಯಿತು. ಅಂದಾಜು 5,31,616 ರೂಪಾಯಿ ಅಂತ ನಾವು ಅಂದಾಜಾಗಿ ತಗೋಬೇಕು. ಓಕೆನಾ? ನೆಕ್ಸ್ಟ್ 12ನೇ ಪ್ರಾಬ್ಲಮ್ ಏನು ಹೇಳ್ತಾ ಇದೆ ನೋಡಿರಿ. 12ನೇ ಪ್ರಾಬ್ಲಮ್, ಸ್ಕೂಟರ್ ಒಂದನ್ನು 42,000 ರೂಪಾಯಿಗೆ ಖರೀದಿಸಲಾಯಿತು. 42,000 ರೂಪಾಯಿ ಸ್ಕೂಟರ್ನ ತಗೊಂಬಂದ್ರಂತೆ. ವಾರ್ಷಿಕ 8% ದರದಲ್ಲಿ ಅದರ ಬೆಲೆಯು ಸವಕಳಿಯಾಗುತ್ತಿದೆ. ಒಂದು ವರ್ಷದ ನಂತರ ಅದರ ಬೆಲೆಯನ್ನು ಕಂಡು ಹಿಡಿಯಿರಿ ಅಂತ ಕ್ವಶನ್ ಇಲ್ಲಿ.
ಓಕೆನಾ? ಪರಿಹಾರ ನೋಡ್ರಿ. A is equal to P into bracket 1 minus R by 100 raise to N ಅಂತ ಕ್ವಶನ್ ಇದೆ. ಸೂತ್ರ, ಚಕ್ರಬಡ್ಡಿ ಸೂತ್ರ. ಪಿ is equal to 42,000, R ಅಂದರೆ 8%, ಎನ್ ಅಂದರೆ 1. ಓಕೆನಾ? ಎ is equal to 42,000 into bracket 1 minus 8 by 100 raise to 1. ಇಲ್ಲಿ 100 ಲಸ ಆಗುತ್ತೆ. 100 ಮೈನಸ್ 8 ಅಂದರೆ 92 ಬೈ 100 ರೇಸ್ ಟು 1 ಅಂತ ನಾವು ತಗೊಳ್ಳೋಣ. ಓಕೆನಾ? 42,000 ಇಂಟು 92 ಬೈ 100. ಫೈನಲ್ ಆಗಿ ನಾವು ಕ್ಯಾನ್ಸಲ್ ಮಾಡಿದಾಗ 2 0 ಆಯಿತು, 2 0 ಆಯಿತು. 92 42ರಲ್ಲಿ ಎಷ್ಟಾಯ್ತು ರೀ? 38,640 ರೂಪಾಯಿ. ಇಲ್ಲಿಯವರೆಗೂ ನಮ್ಮ ವಿಡಿಯೋವನ್ನು ವೀಕ್ಷಣೆ ಮಾಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ನಮ್ಮ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.